May ಐದನೇ ತಾರೀಕು ನಡೆದಂತಹ ರೌಡಿ ಶೀಟರ್ ಕಡಮ ಸಂತೋಷ್ ಅವರ ಕೊಲೆಯ ಹಿನ್ನೆಲೆಯಲ್ಲಿ ಈ ದಿವಸ ದಾವಣಗೆರೆ ನಗರದಾದ್ಯಂತ ಐವತ್ತೈದು ರೌಡಿಗಳ ಮನೆಗಳಲ್ಲಿ ಶೋಧನೆಯನ್ನು ಮಾಡಿದ್ದೇವೆ. ಅವರ ರೌಡಿ ಆ್ಯಕ್ಟಿವಿಟೀಸ್ ಮೇಲೆ ನಿಯಂತ್ರಣವನ್ನು ಇಡುವುದು ಮತ್ತು ಅವರು ಬೇರೆ ಯಾವುದೇ ರೀತಿಯಲ್ಲಿ ಏನಾದರೂ ಬೇರೆ ಆ್ಯಕ್ಟಿವಿಟೀಸಲ್ಲಿ ಇನ್ವಾಲ್ವ್ ಆಗಿದ್ದಾರಾ ಅಥವಾ ಯಾವುದಾದ್ರೂ ಪ್ರಾಹಿಬಿಟೆಡ್ ಐಟಮ್ಸ್, ನಿಷೇಧಿತವಾದಂತಹ ಐಟಮ್ಸ್ ಅವರ ಮನೆಗಳಲ್ಲಿ ಇದೆಯಾ, ಹೀಗೆ ಇತ್ಯಾದಿ ಹಲವು ಅಂಶಗಳ ಹಿನ್ನೆಲೆಯಲ್ಲಿ ಈ ದಿವಸ ಇಷ್ಟು ರೌಡಿಗಳ ಮನೆಗಳಲ್ಲಿ ಸರ್ಚ್ ಮಾಡಿದ್ದೇವೆ. ಬಟ್ ಆದರೆ ಯಾವುದೇ ರೀತಿಯಾದಂತಹ ನಿಷೇಧಿತವಾದಂತಹ ವಸ್ತುಗಳು ಅಲ್ಲಿ ಸಿಕ್ಕಿರುವುದಿಲ್ಲ. ಇನ್ನು ಮುಂದೆ ಕೂಡ ಇದೇ ರೀತಿಯಾದಂತಹ ಸರ್ಚಸ್ಸು ಫ್ರೀಕ್ವೆಂಟಾಗಿ ಇರ್ತದೆ. ಈಗಾಗಲೇ ಎಷ್ಟು ನಮ್ಮಲ್ಲಿ ಇದ್ದಾರೆ, total six hundred and forty five ಅವ್ರ ಮೇಲೆಲ್ಲ ಪಿ ಎ ಆರ್ ಅಂದರೆ ಪ್ರಿವೆಂಟಿವ್ ಆ್ಯಕ್ಷನ್ ರಿಪೋರ್ಟ್ ಇನಿಷಿಯೇಟ್ ಬಾಂಡನ್ನು ಇನಿಷಿಯೇಟ್ ಮಾಡಿ ಬಾಂಡ್ ಓವರ್ ಕೂಡ ಮಾಡಿದ್ದೇವೆ. ಯಾರೇ ಕಾನೂನನ್ನು ಕೈಗೆ ತಗೊಂಡ್ರೆ ಅಥವಾ ಬೇರೆ ಥರದ ಯಾವುದೇ ತೊಂದರೆಯನ್ನು ಜನಸಾಮಾನ್ಯರಿಗೆ ಕೊಟ್ಟರೆ ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನು ಕೈಗೊಳ್ಳಲಾಗ್ತದೆ. ಅದಲ್ಲದೆ ಸಾರ್ವಜನಿಕರು ಕೂಡ ತಮಗೆ ಈ ಥರ ಯಾರಾದರೂ ರೌಡಿ ಎಲಿಮೆಂಟ್ಸಿಂದ ತೊಂದರೆ ಆಗ್ತಾ ಇದ್ದರೆ, ಅನವಶ್ಯಕವಾಗಿ ಬಂದು ತಮಗೆ ಯಾವುದಾದ್ರೂ ವ್ಯವಹಾರಗಳಲ್ಲಿ ತೊಂದರೆ ಮಾಡ್ತಾ ಇದ್ದರೆ, ಈಗ ಮೊನ್ನೆ ಕಣ್ಮ ಕೊಲೆ ಆದಾಗ ಕೂಡ ಈ ಕೆಲವೊಂದು ಅಂಶಗಳು ನಮ್ಮ ಬೆಳಕಿಗೆ ಬಂದಿರ್ತದೆ. ಹಾಗಾಗಿ ಈ ಥರ ಏನಾದರೂ ಇದ್ದರೆ ತಾವು ಧೈರ್ಯವಾಗಿ ನನ್ನಲ್ಲಿಗೆ ಬಂದು ಕೂಡ ಕಂಪ್ಲೇಂಟ್ ಕೊಡ್ಬೋದು. ನಿಮಗೆ ಎಲ್ಲ ರೀತಿಯಾದ ರಕ್ಷಣೆಯನ್ನು ಕೊಡ್ತೇವೆ. ನಾವೆಲ್ಲರೂ ಕೂಡ ಕಾನೂನನ್ನು ರಕ್ಷಣೆ ಮಾಡಬೇಕಾಗಿದೆ. ನಿಮ್ಮ ರಕ್ಷಣೆಯನ್ನು ಮಾಡಲಿಕ್ಕೆ ನಾವು ಯಾವಾಗಲೂ ಕೂಡ ಸಿದ್ಧರಾಗಿದ್ದೇವೆ. ಅದಲ್ಲದೆ ನೀವು ಒನ್ ಒನ್ ಟೂ ನಮ್ಮ ಎಮರ್ಜೆನ್ಸಿ ರೆಸ್ಪಾನ್ಸ್ ಸರ್ವಿಸ್ ಸಿಸ್ಟಮ್ ಇದೆ, ಅದಕ್ಕೂ ಕೂಡ ಕಾಲ್ ಮಾಡಿ. ಯಾವಾಗಲೂ ಕೂಡ ನೀವು ಯಾರೇ ತೊಂದರೆ ಕೊಟ್ಟರು ಕೂಡ ನಿರ್ಭಯತೆಯಿಂದ ಪೊಲೀಸ್ ಠಾಣೆಗೆ ಬಂದು ಕಂಪ್ಲೇಂಟ್ ಕೊಡಿ, ಇಲ್ಲ ನನಗೆ ಕೂಡ ಬಂದು ನೇರವಾಗಿ ನೀವು ಭೇಟಿ ಮಾಡಿ ತಮ್ಮ ದೂರನ್ನು ಕೊಡ್ಬೋದಾಗಿರ್ತದೆ.